ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಜೀವನದಲ್ಲಿನ ಸಂಘರ್ಷ ಮತ್ತು ಒಳ್ಳೆಯ ಬದುಕನ್ನು ಬದುಕುವ ಹೋರಾಟದಲ್ಲಿ ಸೋತಿದ್ದೀವಿ. ಏನೇ ಮಾಡಲಿಕ್ಕೆ ಹೋದರೂ ಕೂಡ ಕೇವಲ ಸೋಲು, ಸಮಸ್ಯೆಗಳೇ ಎದುರಾಗ್ತಾ ಇದ್ದಾವೆ. ಅಸಫಲತೆ ಅನ್ನುವುದು ನಮ್ಮನ್ನು ಬೆಂಬಿಡದೆ ಕಾಡ್ತಾ ಇದೆ. ಇದರಿಂದ ನಿರಾಸೆಯ ಮಡಿಲಿಗೆ ನಾವು ಜಾರಿದ್ದೀವಿ. ನಾವು ಏನು ಅಂದ್ಕೊಂಡ್ರೂ ಅದಾಗ್ತಾ ಇಲ್ಲ. ಎಲ್ಲರ ಬದುಕು ತುಂಬ ಚೆನ್ನಾಗಿದೆ, ಹಾಗೆ ಎಲ್ಲರೂ ನಮ್ಮ ಮುಂದೆ ಬೆಳೀತಾ ಇದ್ದಾರೆ, ಅವ್ರು ಅಂದ್ಕೊಂಡಿದ್ದನ್ನೆಲ್ಲ ಸಾಧನೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮಿಂದ ಮಾತ್ರ ಆ ಸಾಧನೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಜೀವನದಲ್ಲಿ ಯಾಕೆ ಈ ಸಮಸ್ಯೆ, ದುಃಖಗಳು, ಸಂಕಷ್ಟಗಳು ಕಾಡ್ತಾ ಇದ್ದಾವೆ? ನಮ್ಮನ್ನೇ ಯಾಕೆ ಕಾಡ್ತಾ ಇದ್ದಾವೆ? ನಮಗೆ ಯಾಕೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ? ಎಲ್ಲದಕ್ಕೂ ಪೂರ್ವ ನಿರ್ಧಾರಿತವೆಂಬಂತೆ ನಮ್ಮ ಸಂಚಿತ ಕರ್ಮವೇ ಕಾರಣವಾಗಿರುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಸಂಚಿತ ಕರ್ಮದಲ್ಲಿ ನಾವು ಏನನ್ನು ಕೂಡಿಟ್ಟು ಬಂದಿರ್ತೀವೋ ಅದನ್ನು ನಾವು ಈ ಪ್ರಾರಬ್ಧ ಅಂದರೆ ಈ ವರ್ತಮಾನದಲ್ಲಿ ಅನುಭವಿಸ್ತೀವಿ. ಇದೇ ನಿಜವಾದ ಸತ್ಯವಾಗಿದೆ, ವಾಸ್ತವ ಸತ್ಯ ಕೂಡ ಇದೇ ಆಗಿದೆ ಸ್ನೇಹಿತರೆ. ಆದರೆ ಭಗವಂತ ಅನ್ನೋರೊಬ್ರು ಇಲ್ಲಿ ಇದ್ದೇ ಇರ್ತಾರಲ್ವಾ. ನಾವು ಯಾವ ಯಾವ ದೇವರಲ್ಲಿ ಬಲವಾದ ನಂಬಿಕೆ ಇಟ್ಟಿರ್ತೀವೋ ಅದು ಗುರುವೇ ಆಗಿರ್ಬೋದು. ಅದರಲ್ಲೂ ಗುರು ಇದಾರಲ್ಲ, ಗುರುವಿನ ಶಕ್ತಿ ಅಪರಿಮಿತ. ಅವರು ತಮ್ಮ ತಪಸ್ಸನ್ನೇ ಧಾರೆ ಎರೆದು ನಮ್ಮನ್ನು ಬೆಂಬಿಡದೆ ಕಾಡ್ತಾ ಇರೋ ಈ ಸಮಸ್ಯೆಗಳಿಂದ ಪಾರು ಮಾಡುವ ಏಕೈಕ ಅಸ್ತ್ರ ಅಂದರೆ ಅದು ಗುರುವಿನ ಪಾದಗಳಲ್ಲಿ ಶರಣಾಗೋದು ಸ್ನೇಹಿತರೆ. ನಾನು ಕೂಡ ದಿನನಿತ್ಯ ಬಾಬಾನಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ, ಸಂಕಲ್ಪನೂ ಮಾಡ್ತಾ ಇದ್ದೀನಿ. ಆದರೂ ನನಗೆ ಯಾಕೆ ಹೀಗೆ ಆಗ್ತಾ ಇದೆ ಅನ್ನುವ ಆಲೋಚನೆಗಿಂತ ಇದೇ ರೀತಿಯ ಗೊಣಗಾಟದಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬೇಕು. ಮೊದಲು ನಾವು ನಮ್ಮೊಳಗೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಬಾಬಾ ಯಾರಿಗೆ ಸಹಾಯ ಮಾಡ್ತಾರೆ ಗೊತ್ತಾ? ಅಂದರೆ ನಮ್ಮೊಳಗೆ ತನ್ನೊಳಗೆ ತನ್ನ ಬಗ್ಗೆ ಯಾರಿಗೆ ಅಪಾರವಾದ ನಂಬಿಕೆ, ಆತ್ಮವಿಶ್ವಾಸ ಇರುತ್ತೋ, ಒಳ್ಳೆಯ ಕರ್ಮಗಳ ಉದ್ದೇಶ ಇರುತ್ತೋ ಅಂತಹವರಿಗೆ ಖಂಡಿತ ಆ ಗುರು ಸಹಾಯ ಮಾಡ್ತಾರೆ ಸ್ನೇಹಿತರೆ. ಇದರ ಜ್ಞಾನ ಮೊದಲು ನಮಗಿರಬೇಕು. ಆಗ ಖಂಡಿತ ಬಾಬಾ ನಮಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಎರಡು ರೀತಿಯ ಪ್ರಪಂಚ ಇರುತ್ತೆ ಸ್ನೇಹಿತರೆ. ಒಂದು ಹೊರಗಿನ ಪ್ರಪಂಚ, ಇನ್ನೊಂದು ಒಳಗಿನ ಪ್ರಪಂಚ. ನಾವು ಕೆಲವೊಮ್ಮೆ ಅಂದ್ಕೊಳ್ತೀವಿ ಹೊರಗಿನ ಪ್ರಪಂಚದಲ್ಲಿ ಏನೇನೋ ಒಳ್ಳೇದಾಗ್ತಾ ಇದೆ, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ಎಲ್ಲರೂ ಇಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ದಾರೆ, ಸುಖವಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂತ ಹೇಳಿ ನಾವು ಹೊರಗಿನ ಪ್ರಪಂಚದ ಮೂಲಕ ನೋಡ್ತೀವಿ ಅಲ್ವಾ? ಹಾಗೆ ಅದೆಲ್ಲ ಈ ಹೊರಗಿನ ಪ್ರಪಂಚದಲ್ಲಿ ಏನಿದೆಯೋ ಆ ಎಲ್ಲ ಸಂತೋಷಗಳು ನಮಗೆ ಬೇಕು ಅಂತಲೂ ಕೂಡ ನಾವು ಅಂದ್ಕೊಳ್ತೀವಿ. ಅಂದರೆ ನಮ್ಮೊಳಗಿರುವ ಪ್ರಪಂಚಕ್ಕೂ ಸಹ ಅದು ಬೇಕು ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ವಿ ಅಂತ ಇದರ ಅರ್ಥ ಸ್ನೇಹಿತರೆ. ಆದರೆ ಬಾಬಾ, ದೇವರು, ಬ್ರಹ್ಮಾಂಡ ಯಾವುದಾದ್ರೂ ಅಂದ್ಕೊಳ್ರಿ, ಅದರ ರೂಲ್ಸ್ ಹೇಗಿರುತ್ತೆ ಗೊತ್ತಾ? ಅಂದರೆ ಮೊದಲು ನಿನ್ನೊಳಗೆ ನೀನು ಹೇಗೆ ಫೀಲ್ ಮಾಡ್ತೀಯೋ, ಅಂದರೆ ಒಂದು ರೀತಿಯ ಅನುಭವವನ್ನು ಅನುಭವಿಸ್ತೀಯೋ, ನಿನ್ನ ಹೊರಗಿನ ಪ್ರಪಂಚ ಕೂಡ ಹಾಗೇ ಆಗಿರುತ್ತೆ, ಅದೇ ಆಗುತ್ತದೆ ಅಂತಲೇ ನಮಗೆ ಹೇಳುತ್ತೆ ಸ್ನೇಹಿತರೆ. ಅದು ದೇವರ ರೂಪದಲ್ಲೇ ಆಗಿರ್ಬೋದು, ಯೂನಿವರ್ಸ್ ರೂಪದಲ್ಲೇ ಆಗಿರ್ಬೋದು, ಬ್ರಹ್ಮಾಂಡದ ರೂಪದಲ್ಲೇ ಆಗಿರ್ಬೋದು. ನಂಬಿಕೆ ನಮಗೆ ಯಾವುದ್ರ ಮೇಲಿದೆಯೋ ಅದು ನಮಗೆ ಹೇಳುವ ಮೊದಲನೆಯ ಪದವೇ ಇದಾಗಿರುತ್ತೆ. ಇಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಹೊರಗಿನ ಪ್ರಪಂಚದ ಮೇಲೆ ನಮ್ಮ ಕಂಟ್ರೋಲ್ ಏನೂ ಇರುವುದಿಲ್ಲ. ಯಾರಾದರೂ ಇಲ್ಲಿ ಏನಾದರೂ ಹೇಳ್ಬೋದು, ಏನಾದರೂ ನಮಗೆ ಹಾನಿಯನ್ನು ಉಂಟು ಮಾಡ್ಬೋದು, ಒಳ್ಳೆಯದನ್ನು ಉಂಟು ಮಾಡ್ಬೋದು, ಹಾಗೆ ನಮ್ಮ ಬಗ್ಗೆ ಯೋಚಿಸ್ಬೋದು, ಹಾಗೆ ನಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು, ನಿರೀಕ್ಷಿತ ಘಟನೆಗಳು ನಡೀಬಹುದು. ಆದರೆ ಅದಕ್ಕೆಲ್ಲ ನಮ್ಮೊಳಗಿನಿಂದಲೇ ಒಂದು ಪ್ರತಿಕ್ರಿಯೆ ಉಂಟಾಗತ್ತೆ ತಾನೇ.
ಮೊದಲು ನಮ್ಮೊಳಗಿಂದನೇ ತಾನೇ ಅದಕ್ಕೆಲ್ಲ ನಾವು ಪ್ರತಿಕ್ರಿಯಿಸ್ತೀವಿ. ಯೋಚಿಸ್ರಿ, ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಮ್ಮ ಮೇಲೆ ಪೂರ್ಣ ಪ್ರಮಾಣದ ಕಂಟ್ರೋಲ್ ಇರೋದೇ ನಮ್ಮೊಳಗೆ. ಅದಕ್ಕೋಸ್ಕರನೇ ನಮಗೆ ಅಲ್ಲಿಂದಲೇ ಮೊದಲು ರಿಯಾಕ್ಷನ್ ಉಂಟಾಗತ್ತೆ ತಾನೇ. ಈ ನಮ್ಮ ಮೇಲಿನ ನಮ್ಮ ಹಿಡಿತದ ಕಂಟ್ರೋಲನ್ನು ಯಾರಿಂದಲೂ ಸಹ ಕಸಿದುಕೊಳ್ಳಲು ಸಾಧ್ಯವಿಲ್ಲ ಸ್ನೇಹಿತರೆ. ಅಂತಹ ನಮ್ಮ ಮೇಲಿರುವ ನಮ್ಮ ಹಿಡಿತವನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇಟ್ಟು ಬಾಬಾನಿಗೆ ಒಪ್ಸಿದ್ದೀವಿ. ಅಂದರೆ ಪ್ರಾರ್ಥನೆಯ ಮೂಲಕ ನನ್ನ ಇಚ್ಛೆಯನ್ನು ಈಡೇರಿಸು, ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು, ನನಗೆ ಒಳ್ಳೆಯ ಮನೆಯನ್ನು ಕೊಡು, ಒಳ್ಳೆಯ ಗಂಡನನ್ನು ಕೊಡು, ಒಳ್ಳೆಯ ಭವಿಷ್ಯವನ್ನು ಕೊಡು, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡು, ಒಳ್ಳೆಯ ಮಕ್ಕಳನ್ನು ಕೊಡು, ಹಾಗೆ ಹೀಗೆ ನಮ್ಮ ಏನೆಲ್ಲ ಇಚ್ಛೆಗಳಿರ್ತವೋ ಅದನ್ನು ನಾವು ಈ ರೀತಿಯಾಗಿ ನಾವು ಬಾಬಾನಲ್ಲಿ ನಂಬಿಕೆ ಇಟ್ಟು ಒಪ್ಪಿಸ್ತೀವಿ, ನಂಬಿಕೆ ಇಟ್ಟು ಒಪ್ಸಿದ್ದೀವಿ. ಅಂದರೆ ನಮ್ಮೊಳಗಿಂದ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮೊಳಗಿರೋದನ್ನೇ ಹೊರಹಾಕಿ ನಾವು ಪ್ರಾರ್ಥನೆಯ ಮೂಲಕ ಆ ಬಾಬನಿಗೆ ಈ ಸಂಕಲ್ಪವನ್ನು ಒಪ್ಸಿದ್ದೀವಿ ತಾನೇ. ಈ ನಂಬಿಕೆಯನ್ನು ದೃಢವಾಗಿಸಬೇಕು, ಬಾಬಾನಲ್ಲಿ ಕೇಳಬೇಕು. ನಮ್ಮ ಮೇಲೆ ನಾವು ನಮ್ಮೊಳಗಿನಿಂದ ಏನೊಂದು ಪ್ರಾರ್ಥನೆಯನ್ನು ಮಾಡ್ತೀವಲ್ವ ನಂಬಿಕೆ ಇಟ್ಟು, ಆ ಪ್ರಾರ್ಥನೆಯ ಮೇಲೆ ಎಂದಿಗೂ ನಮಗೆ ಅಪನಂಬಿಕೆ ಇರಬಾರ್ದು. ಆಗುತ್ತೋ ಇಲ್ಲೋ, ಅದು ಬಾಬಾ ಈಡೇರಿಸ್ತಾರೋ ಇಲ್ಲೋ ಅನ್ನುವ ಅಪನಂಬಿಕೆ ಮಾತ್ರ ಇರಬಾರ್ದು. ಹೊರಗಿನ ಪ್ರಪಂಚದ ಮೂಲಕ ನಾವು ಈ ಜಗತ್ತನ್ನು ನೋಡಿದಾಗ ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ, ನನಗೆ ಮಾತ್ರ ಕಷ್ಟ ಇದೆ ಅಂತ ಹೇಳಿ ನಾವು ಅಂದ್ಕೊಳ್ತೀವಲ್ವ. ಅಂದರೆ ಒಳಗಿನಿಂದ ನಾವು ಏನನ್ನ ಫೀಲ್ ಮಾಡ್ತಾ ಇದ್ದೀವಿ? ಕಷ್ಟವನ್ನು ಫೀಲ್ ಮಾಡ್ತಾ ಇದ್ದೀವಿ. ಅಲ್ಲಿಗೆ ತಿಳ್ಕೊಳ್ರಿ, ನಮ್ಮ ಸಮಸ್ಯೆ ಎಲ್ಲಿಂದ ಹುಟ್ಟಿದೆ? ನಮ್ಮ ಸಮಸ್ಯೆ ನಮ್ಮೊಳಗಿಂದನೇ ನಾವು ಹುಟ್ಟಿದೆ ಅಂತ ಅನ್ಕೋಬೇಕಲ್ವಾ. ಹಾಗಾಗಿ ನಾವು ನಂಬಿಕೆ ಇಟ್ಟು ಬಾಬಾನಲ್ಲಿ ಒಂದು ದೃಢವಾದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮೊಳಗಿನ ಅವಿನಾಭಾವ ಸಂಬಂಧದ ಅನುಭೂತಿಯಿಂದ ಒಮ್ಮೆ ಬಾಬಾ ಅಂತ ಹೇಳಿ ನಾವು ಕೂಗಿ ನಮ್ಮ ಬೇಡಿಕೆಯನ್ನು ಬಾಬಾನಲ್ಲಿ ಇಟ್ಟು ನೋಡಿ. ಹಾಗೆ ನಮ್ಮೊಳಗಿನ ನಮ್ಮ ಮೇಲಿರುವ ನಂಬಿಕೆಯಿಂದ ನಾವು ಬಾಬಾನಲ್ಲಿ ವಿಶ್ವಾಸವಿಟ್ಟು ಪ್ರಾರ್ಥಿಸಿ ಬೇಡಿಕೊಂಡಾಗ ಆಗ ನಮ್ಮ ಸುತ್ತ ಇರುವ ಹೊರಗಿನ ಪ್ರಪಂಚ ತನ್ನಿಂದ ತಾನೇ ಬದಲಾಗ್ತಾ ಇರೋ ಹಾಗೆ ನಮಗೆ ಕಾಣಿಸುತ್ತೆ. ಹೊರಗಿನ ಜನ ಹೇಗೆ ಇರಲಿ, ಏನೇ ಮಾಡ್ತಾ ಇರಲಿ, ಏನೇ ಅಪಹಾಸ್ಯ ಮಾಡ್ತಾ ಇರಲಿ, ನಮ್ಮ ಬಗ್ಗೆ ಏನೇ ಆಡ್ಕೊಳ್ತಾ ಇರಲಿ, ಅಪಹಾಸ್ಯ ಮಾಡಿ ನಗ್ತಾ ಇರಲಿ, ಅದರ ಬಗ್ಗೆ ನಮಗೆ ಯಾವುದೇ ರೀತಿ ಚಿಂತೆ ಬೇಡ. ನಮ್ಮೊಳಗಿನ ಪ್ರಪಂಚ ಆಲೋಚನೆಗಳ ನಂಬಿಕೆಯಿಂದ ನಾವು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ದೀವೋ, ಯಾವ ರೀತಿಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಇದ್ದೀವೋ ಅದಕ್ಕೆ ಫಲ ಸಿಗುತ್ತೆ ಸ್ನೇಹಿತರೆ. ಸಫಲತೆಯ ದಾರಿ, ಸಫಲತೆಯ ಅತ್ಯುತ್ತಮ ದಾರಿ ಇದೇ ಆಗಿದೆ. ಮೊದಲು ನಾವು ಮಾಡ್ತಾ ಇರೋ ಪ್ರಾರ್ಥನೆಯಲ್ಲಿ ನಮಗೆ ನಂಬಿಕೆ ಇರಬೇಕು. ಆಗ ಅದು ನಮಗೆ ಅತ್ಯಂತ ಶೀಘ್ರದಲ್ಲಿ ಫಲದ ರೂಪದಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಅದು ಬಿಟ್ಟು ನಮ್ಮೊಳಗೆ ನಮಗೆ ಮೊದಲು ನಂಬಿಕೆಗಿಂತ ಮೊದಲು ನಾವು ಬೇರೆಯವರನ್ನು ನಂಬ್ತೀವಿ, ಹೊರಗಿನ ಪ್ರಪಂಚವನ್ನು ನಂಬ್ತೀವಿ. ಹೊರಗಿನ ಪ್ರಪಂಚ ಎಷ್ಟು ಸಂತೋಷವಾಗಿದೆ ಅಂತೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ, ಆದರೆ ಅದರೊಳಗೆ ಏನಿದೆ ಅಂತೇಳಿ ನಮಗೆ ಗೊತ್ತಿಲ್ವಲ್ವಾ. ಅಂದರೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆನೆ. ದೂರದಿಂದ ನೋಡುವ ಬೆಟ್ಟ ಏನನ್ಸುತ್ತೆ, ಆ ಬೆಟ್ಟ ಎಷ್ಟೊಂದು ಚೆನ್ನಾಗಿದೆ ಅಂಥೇಳಿ ಅಷ್ಟೇ ನಾವು ನಿರ್ಧಾರ ಮಾಡ್ತೀವಿ. ಆದರೆ ಅದ್ರ ಹತ್ರ ಹೋದಾಗ್ಲೇ ನಮಗೆ ಗೊತ್ತಾಗತ್ತೆ, ಅಲ್ಲೂ ಸಹ ಅಲ್ಲೂ ಮುಳ್ಳುಗಳಿದ್ದಾವೆ, ಅಲ್ಲೂ ಸಹ ತುಂಬ ಕಷ್ಟ ಇದೆ, ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ನಮ್ಗೆ ಅನ್ಸುತ್ತೆ ಅಲ್ವಾ. ಹಾಗೆ ಸ್ನೇಹಿತರೆ, ಬೇರೆಯವರ ಜೀವನವನ್ನು ನಾವು ಹೊರಗಿನ ಮೂಲಕ ನೋಡಿದಾಗ, ಹೊರಗಿನ ಪ್ರಪಂಚದ ಮೂಲಕ ನೋಡಿದಾಗ ಏನಾಗುತ್ತೆ, ಅವರೆಲ್ಲ ತುಂಬ ಸಂತೋಷವಾಗಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಯಾರನ್ನಾದರೂ ಒಬ್ಬರನ್ನ ನಾವು ಪರಿಚಯ ಮಾಡಿಕೊಂಡು ಅವ್ರ ಬಗ್ಗೆ ನಾವು ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಏನು ಮಾಡೋದು, ನನ್ನ ಜೀವನದಲ್ಲೂ ತುಂಬ ಕಷ್ಟಗಳಿದ್ದಾವೆ, ಆದರೂ ಕೂಡ ನಾನು ನಗ್ನಗ್ತಾ ಇರ್ತೀನಿ ಹೊರಗಿನ ಪ್ರಪಂಚಕ್ಕೋಸ್ಕರ ಅಂತ ಹೇಳಿ ಹೇಳ್ತಾರೆ. ಮಕ್ಕಳಿಗೋಸ್ಕರ, ಗಂಡಂಗೋಸ್ಕರ, ಅಪ್ಪ ಅಮ್ಮಂಗೋಸ್ಕರ ನಾನು ನಗ್ತಾ ಇದ್ದೀನಿ, ನನ್ನ ನೋವಿನ ಸಂಕಟವನ್ನು ನಾನು ಮುಚ್ಚಿಟ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ನಮಗೇನನ್ಸುತ್ತೆ, ಅಯ್ಯೋ ನಾನು ಇವರು ಎಷ್ಟು ಸಂತೋಷವಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ ಜೀವನದಲ್ಲಿ, ಆದರೂ ಕೂಡ ಇವರಿಗೂ ಸಹ ನೋವುಗಳಿದಾವಲ್ವಾ, ಇವ್ರ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಇದೆ, ಒಳ್ಳೆ ಸಂಬಳ ಬರ್ತಾ ಇದೆ, ನಾವು ಆದರೂ ಕೂಡ ಇವರಿಗೆ ಜೀವನದಲ್ಲಿ ನೋವಿದೆ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ ಅಂತೇಳಿ ನಮ್ಗನ್ಸುತ್ತೆ. ಅಂದರೆ ಇಲ್ಲಿ ಹಣವೇ ಎಲ್ಲದಕ್ಕೂ ಮದ್ದಲ್ಲ ಸ್ನೇಹಿತರೆ. ಅಂದರೆ ಹಣ ಇದ್ದ ಮಾತ್ರಕ್ಕೆ ಅವ್ರ ಜೀವನದಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಇರೋದಿಲ್ಲ ಅನ್ನೋದು ಸುಳ್ಳು. ಹಣ ಇದ್ದವರಿಗೆ ಒಂದು ರೀತಿ ಸಮಸ್ಯೆ ಆದರೆ ಹಣ ಇಲ್ಲದವರಿಗೆ ಇನ್ನೊಂದು ರೀತಿ ಸಮಸ್ಯೆ. ಹಣ ಇದ್ದವರಿಗೆ ನೆಮ್ಮದಿ, ಸುಖ, ಸಂತೋಷದ ಕೊರತೆ ಇದ್ದರೆ ಹಣ ಇಲ್ಲದವರಿಗೆ ಹಣದ್ದೇ ಕೊರತೆ ಆಗಿರುತ್ತೆ ಅಷ್ಟೇ ಸ್ನೇಹಿತರೆ. ಅವ್ರ ಹತ್ರ ಪ್ರೀತಿ, ಸಂತೋಷ, ನೆಮ್ಮದಿ ಎಲ್ಲ ಇರುತ್ತೆ, ಆದರೆ ಅವರು ಹಣದ ಹಿಂದೆ ಬೆನ್ನತ್ತಿರ್ತಾರೆ. ಹಾಗಾಗಿ ಈ ಪ್ರೀತಿ, ಸಂಬಂಧ ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಮಗೆ ಈಗ ಸಿಕ್ಕಿರುವ ಜೀವನದ ಬಗ್ಗೆ ನಮಗೊಂದು ತೃಪ್ತಿ ಇರಬೇಕು. ಎಷ್ಟೋ ಸಾರಿ ನಮ್ಮ ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರ, ಸರಿಯಾದ ಕೆಲಸ ಕಷ್ಟವಾಗಿಯೇ ಇರುತ್ತೆ. ಯಾಕಂದರೆ ಸುಲಭವಾದದ್ದನ್ನು ಮಾಡಿ ಸಮಸ್ಯೆಗೆ ಸಿಲುಕೋದಕ್ಕಿಂತ ಸರಿಯಾದದ್ದನ್ನೇ ಮಾಡುವುದು ನಮ್ಮ ಭವಿಷ್ಯವಾಗಿರುತ್ತೆ ಅಲ್ವಾ? ಮ್ಯಾನಿಫೆಸ್ಟೇಷನ್ ಅಂದರೆ ಇದೇ ಸ್ನೇಹಿತರೆ. ಅಂದರೆ ಒಂದು ಸಂಕಲ್ಪ, ಒಂದು ದೃಢವಾದ ಸಂಕಲ್ಪ ನಮ್ಮಲ್ಲಿದ್ದರೆ ಖಂಡಿತ ಆ ಪ್ರಾರ್ಥನೆ ಸಿದ್ಧಿಸುತ್ತೆ, ಫಲನೂ ಕೂಡ ಅತ್ಯಂತ ವೇಗದಲ್ಲಿ ನಮಗೆ ಸಿಗುತ್ತೆ. ಆದರೆ ನಮ್ಮೊಳಗಿನ ತೀರ್ಮಾನಗಳು ತುಂಬ ಚೆನ್ನಾಗಿರಬೇಕು, ಅದ್ಭುತವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು, ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿರಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಒಂದು ಸಫಲತೆಯನ್ನು ಪಡೀಲಿಕ್ಕೆ ಸಾಧ್ಯವಾಗತ್ತೆ. ನಮ್ಮ ಮನಸ್ಸೇ ಕೊಳಕಾಗಿದೆ, ನಮ್ಮ ಮನಸ್ಸಲ್ಲಿ ಸದಾ ಕೊಳಕು ಆಲೋಚನೆಗಳು ಬರ್ತಾ ಇದ್ದಾವೆ, ಇನ್ನೊಬ್ಬರ ಏಳಿಗೆಯನ್ನು ಕಂಡು ಅಸೂಯೆ ಪಡ್ತಾ ಇದ್ದೀವಿ, ಇನ್ನೊಬ್ಬರ ಸಂತೋಷವನ್ನು ಕಂಡು ಮತ್ಸರ ಪಡ್ತಾ ಇದ್ದೀವಿ, ಸದಾ ಇನ್ನೊಬ್ಬರಿಗೆ ಕೆಟ್ಟದಾಗ್ಲಿ ಅಂತ ಹೇಳಿ ಬಯಸ್ತಾ ಇದೀವಿ. ಅಂದರೆ ನಮ್ಮೊಳಗೆ ಇಷ್ಟೊಂದು ಹುಳುಕನ್ನು ಇಟ್ಕೊಂಡಿದೀವಿ ಅಂದಮೇಲೆ ನಾವು ಹೇಗೆ ಒಳ್ಳೆಯ ಪರಿಪೂರ್ಣವಾದ ವ್ಯಕ್ತಿಯಾಗಲಿಕ್ಕೆ ಸಾಧ್ಯ? ಯೋಚಿಸುವಂಥ ವಿಚಾರನೇ ಅಲ್ವಾ? ಹಾಗಾಗಿ ಮೊದಲು ನಮ್ಮಲ್ಲಿ ನಾವು ಪರಿಪೂರ್ಣತೆಯನ್ನು ಕಂಡುಕೊಳ್ಬೇಕು. ಅಂದರೆ ಪರಿಪೂರ್ಣತೆ ಕಂಡುಕೊಳ್ಳೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕಂದರೆ ಮನುಷ್ಯನ ಜನ್ಮ ಒಂದಲ್ಲ ಒಂದು ಅಪೂರ್ಣತೆಯಿಂದ ಕೂಡೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಪರಿಪೂರ್ಣವಾಗಿ ಬದುಕಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದರೆ ಆದಷ್ಟು ನಾವು ಒಂದು ಪರಿಪೂರ್ಣತೆಯ ಜೀವನವನ್ನು ನಡೆಸಲಿಕ್ಕೆ ಪ್ರಯತ್ನ ಅಂತೂ ಪಡಲೇಬೇಕು. ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನಮಗೆ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ, ಮಂತ್ರ ಹೇಳಲಿಕ್ಕೆ ಬರೋದಿಲ್ಲ ನಿಜ, ಆದರೆ ನಾವು ಪ್ರಯತ್ನನಾದರೂ ಪಡ್ಬೋದಲ್ವಾ? ಒಂದೊಂದು ಅಕ್ಷರನೇ ಕೂಡಿ ಆ ಮಂತ್ರ ಪಠಣವನ್ನು ಮಾಡ್ಬೋದು. ಹಾಗೆ ನಾವು ಯಾರ ಹತ್ರನಾದ್ರು ಹೇಳಿಸ್ಕೊಂಡು ಒಂದು ಪೂಜೆ ಮಾಡುವ ಪ್ರಯತ್ನವನ್ನಂತೂ ಮಾಡ್ಬೋದಲ್ವಾ ಸ್ನೇಹಿತರೆ? ಪ್ರಯತ್ನಕ್ಕೂ ಫಲ ಇದೆ ಇಲ್ಲಿ. ಪ್ರಯತ್ನನೇ ಪಡದೆ ಫಲ ಬೇಕು ಅಂದರೆ ಅದು ತಪ್ಪಾಗತ್ತೆ ಅಲ್ವಾ? ಗೌರವ, ಶಕ್ತಿ ಎರಡೂ ಕೂಡ ಬೇರೆ ಬೇರೆಯದ್ದೇ ಆಗಿದೆ ಸ್ನೇಹಿತರೆ. ಗೌರವ ಅನ್ನೋದು ಅದು ತನ್ನಿಂದ ತಾನೇ ಬರುತ್ತೆ, ಆದರೆ ಶಕ್ತಿ ನಮ್ಮೊಳಗಿಂದ ಬರುತ್ತೆ ಅಲ್ವಾ? ಜೀವನದ ತುಂಬೆಲ್ಲ ನಮ್ಮೆದುರಿಗೆ ಬರುವ ಅನೇಕ ಪ್ರಶ್ನೆಗಳು, ಸವಾಲುಗಳು, ಸಮಸ್ಯೆಗಳು, ದುಃಖಗಳು, ಕಷ್ಟಗಳು, ಹಾಗೆ ಸುಖ, ಸಂತೋಷ, ನೆಮ್ಮದಿ ನಮ್ಮನ್ನು ಎಚ್ಚರಗೊಳಿಸೋದ್ರ ಜೊತೆಗೆ ನಾವು ಹೇಗೆ ಬದುಕಬೇಕು ಅನ್ನುವ ಪಾಠವನ್ನು ಸಹ ಕಲಿಸ್ತವೆ ಸ್ನೇಹಿತರೆ. ಅಲ್ಲಿರುವ ಆತ್ಮಶಕ್ತಿಯನ್ನು ನಮಗೆ ಪರಿಚಯ ಮಾಡಿಕೊಡ್ತವೆ. ಹಾಗಾಗಿ ನಮ್ಮ ಎಲ್ಲ ಪ್ರಯತ್ನಗಳಲ್ಲೂ ನಂಬಿಕೆ ಮೊದಲು ಇರಲೇಬೇಕು ನಮಗೆ. ಬದುಕಿನಲ್ಲಿ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಬರುವುದು ನಮ್ಮನ್ನು ಉತ್ತಮ ವ್ಯಕ್ತಿಯನ್ನಾಗಿಸಲು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಭಯ ಪಡಬಾರ್ದು. ಕೆಟ್ಟ ದಿನಗಳೇನು ಶಾಶ್ವತವಲ್ಲ, ನಮ್ಮದು ಅಂತ ಇಲ್ಲಿ ಏನೂ ಇಲ್ಲ, ಮತ್ತೆ ಯಾರೂ ಇಲ್ಲ. ನಮಗಾಗಿ ಇರುವುದು ನಾನು ಮಾತ್ರವೇ ಎಂಬುವ ಸತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಪದೇ ಪದೇ ನಮ್ಮ ಕೆಟ್ಟ ದಿನಗಳನ್ನೇ ನೆನಪು ಮಾಡ್ಕೊಳ್ಳೋದು, ಇಲ್ಲ ನನ್ನ ಜೀವನದಲ್ಲಿ ಏನೂ ಆಗೋದಿಲ್ಲ, ನನ್ನಿಂದ ಏನೂ ಸಾಧ್ಯ ಇಲ್ಲ, ಇಂತಹ ವಿಚಾರಗಳನ್ನ ಅಂದ್ರೆ ಇಂತಹ ನಕಾರಾತ್ಮಕತೆಯನ್ನ ತುಂಬಿಸ್ಕೊಳ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಸುಪ್ತ ಮನಸ್ಸಿಗೆ, ಅವಚೇತನ ಮನಸ್ಸಿಗೆ ಇದರ ಪರಿವೇ ಇರೋದಿಲ್ಲ. ಅಂದ್ರೆ ನಾವು ಏನನ್ನ ಸದಾ ಬಯಸ್ತಾ ಇದೀವೋ ಅದೇ ಇವರಿಗೆ ಬೇಕು ಅಂತ ಹೇಳಿ ನಮ್ಗೆ ನೀಡುತ್ತೆ ಸ್ನೇಹಿತರೆ. ಇದು ಒಂದು ಪ್ರಕೃತಿಯ ರಹಸ್ಯಗಳಲ್ಲಿ ಒಂದಾಗಿದೆ. ಹಾಗಾಗಿ ಸದಾ ಮನಸ್ಸಿನಲ್ಲಿ ಒಳ್ಳೆಯದನ್ನೇ ಯೋಚಿಸ್ಬೇಕು, ಒಳ್ಳೆಯದನ್ನೇ ಮಾಡ್ಬೇಕು, ಒಳ್ಳೆಯದನ್ನೇ ಹಂಬಲಿಸ್ಬೇಕು. ಆಗ ನಮ್ಮ ಸುಪ್ತ ಮನಸ್ಸು ಅಂದ್ರೆ ಅವಚೇತನ ಮನಸ್ಸೇನಿದೆ ಅದನ್ನ ನಮಗೆ ತಂದ್ಕೊಡ್ಲಿಕ್ಕೆ ಪ್ರಯತ್ನ ಪಡತ್ತೆ. ಅದರ ಪ್ರಯತ್ನ ಎಂದಿಗೂ ವಿಫಲ ಆಗೋದಿಲ್ಲ. ಯಾಕಂದ್ರೆ ನಾವು ನಿರಂತರವಾಗಿ ಒಳ್ಳೆಯದನ್ನೇ ಬಯಸ್ತಾ ಇದೀವಿ ಅಂದಾಗ ಅದು ಅನ್ಕೊಳ್ಳುತ್ತೆ, ಈ ವಿಚಾರ ಇವರಿಗೆ ಬಹಳ ಅವಶ್ಯಕವಾಗಿದೆ, ಹಾಗಾಗಿ ಇವರು ಇದನ್ನೇ ಪದೇ ಪದೇ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಇದನ್ನೇ ಇವರಿಗೆ ಕೊಡ್ಬೇಕು ಅಂತ ಹೇಳಿ. ಸ್ನೇಹಿತರೆ, ನೀವು ಅನ್ಕೊಳ್ಬಹುದು ಇದು ಅಷ್ಟು ಸುಲಭದ ಮಾತಲ್ಲ, ಇಷ್ಟು ಸುಲಭದ ಮಾತಲ್ಲ ಅಂತ ಹೇಳಿ. ಸ್ನೇಹಿತರೆ, ಇದು ಅತ್ಯಂತ ಸುಲಭದ ಸರಳವಾದ ಮಾರ್ಗವೇ ಆಗಿದೆ. ಉದಾಹರಣೆಯಾಗಿ ಹೇಳ್ತೀನಿ ಕೇಳ್ರಿ. ನಾಳೆ ನಮ್ಗೆ ಒಂದು ಪರೀಕ್ಷೆ ಇದೆ ಅಂತ ಇಟ್ಕೊಳ್ರಿ. ಆಗ ನಮ್ಮ ಶಾಲೆಯಲ್ಲಿರುವ ನಮ್ಮ ಮೇಷ್ಟ್ರು ಏನ್ ಮಾಡ್ತಾರೆ ಅಂದ್ರೆ 5 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಈ 5 ಪ್ರಶ್ನೆಗಳನ್ನ ಮಾತ್ರ ನಾನು ಕೊಡ್ತೀನಿ, ಇದಕ್ಕೆ ಉತ್ತರವನ್ನ ಕಲ್ಕೊಂಡ್ ಬರ್ರಿ ಅಂತ ಹೇಳಿರ್ತಾರೆ. ಆಗ ನಮ್ಗೆ ಏನ್ ಅನ್ಸುತ್ತೆ ಹೇಳ್ರಿ, ತುಂಬಾ ವಿಶ್ವಾಸ, ಇದು 5 ಪ್ರಶ್ನೆಗಳನ್ನ ಕೊಡ್ತಾರಂತೆ, ಏನೂ ಕೊಡೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ, ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ ರಾತ್ರಿ ಇಡೀ ನಾವು ಅದೇ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ಓದಿ ಓದಿ ಕಲ್ತಿರ್ತೀವಿ. ಹಾಗೆ ಮಾರನೇ ದಿನ ನಾವು ಹೋಗ್ತೀವಿ, ಆರಾಮಾಗಿ ಆ ಪ್ರಶ್ನೆಗಳಿಗೆ ಉತ್ತರ ಬರೆದು ಬರ್ತೀವಿ ಅಲ್ವಾ? ಅಲ್ಲಿಗೆ ಏನಾಯ್ತು ಹೇಳ್ರಿ, ನಾವ್ ಏನನ್ನ ರಾತ್ರಿ ಇಡೀ ನೆನಪು ಮಾಡ್ಕೊಂಡಿದೀವಲ್ವಾ ಅದನ್ನ ನಮ್ಮ ಸುಪ್ತ ಮನಸ್ಸು ಅಂದ್ರೆ ಅವಚೇತನ ಮನಸ್ಸು ಜಾಗೃತಗೊಳಿಸುತ್ತೆ. ನಾವೇನು ಶಾಲೆಯಲ್ಲಿ ಹೋಗಿ ಪ್ರಶ್ನೆಗಳಿಗೆ ಉತ್ತರ ಬರೀಲಿಕ್ಕೆ ಶುರು ಮಾಡ್ತೀವಲ್ವಾ, ಆಗ ತಕ್ಷಣ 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 ನಮ್ಗೆ ನೆನಪು ಬರುತ್ತೆ, ನಾವು ಬರಿತೀವಿ. ಇದೇ ತರ ನಮ್ಮ ಜೀವನ ಕೂಡ ಸ್ನೇಹಿತರೆ, ನಾವು ಜೀವನ ಪೂರ್ತಿ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನೇ ಯೋಚಿಸ್ಬೇಕು, ಒಳ್ಳೆಯದನ್ನೇ ಮಾಡ್ಬೇಕು, ಒಳ್ಳೆಯ ದಾರಿ ಆಯ್ಕೆಯನ್ನೇ ಮಾಡ್ಕೊಳ್ಬೇಕು, ಪರಮಾತ್ಮನ ಸೇವೆಯನ್ನ ಮಾಡ್ಬೇಕು, ಅವನ ಧ್ಯಾನವನ್ನ ಮಾಡ್ಬೇಕು. ಇದರಿಂದ ಏನಾಗತ್ತೆ ಅಂದ್ರೆ ನಾವು ಸದಾ ಆ ಭಗವಂತನ ಚಿಂತನೆಯನ್ನ ಮಾಡಿದ್ರೆ ಆ ಭಗವಂತ ಸದಾ ನಮ್ಮ ಬಳಿ ಇದ್ದು ನಮ್ಮ ಚಿಂತನೆಯನ್ನ ಮಾಡ್ತಾರೆ ಸ್ನೇಹಿತರೆ. ಆಗ ನಮ್ಮ ಜೀವನದಲ್ಲಿ ನಮ್ಗೆ ಯಾವುದೂ ಕಷ್ಟ ಅನ್ಸೋದಿಲ್ಲ. ನಮ್ಮ ಸಂಚಿತ ಕರ್ಮಕ್ಕನುಸಾರವಾಗಿ ನಾವು ಎಂಥದ್ದೇ ತಪ್ಪು ಮಾಡಿರ್ಲಿ, ಎಂಥದ್ದೇ ಪಾಪ ಮಾಡಿರ್ಲಿ, ಅದನ್ನ ನಾವು ಭೋಗಿಸುವಂತ ಸಮಯ ಇಲ್ಲಿ ಬಂದೇ ಬರುತ್ತೆ, ಇಲ್ಲ ಅಂತಲ್ಲ ಸ್ನೇಹಿತರೆ. ಅಂದ್ರೆ ನಾವು ಏನ್ ಕೊಟ್ಟಿರ್ತೀವೋ ಅದನ್ನ ಮರಳಿ ಪಡೆಯುವ ಅಧಿಕಾರ ಸಂಪೂರ್ಣವಾಗಿ ಆ ಭಗವಂತ ನಮ್ಗೆ ಕೊಟ್ಟಿದ್ದಾನೆ. ಹಾಗಾಗಿ ಅದು ನಮ್ಗೆ ಸಿಕ್ಕೇ ಸಿಗತ್ತೆ. ನಾವು ಈಗ ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾ ಇದೀವಿ, ಒಳ್ಳೆಯ ಕರ್ಮದ ಉದ್ದೇಶವನ್ನ ಹೊಂದಿದೀವಿ, ಭಗವಂತನ ಧ್ಯಾನವನ್ನ ಮಾಡ್ತಾ ಇದೀವಿ, ಯಾರಿಗೂ ಸಹ ಕೆಟ್ಟದನ್ನ ಬಯಸ್ತಾ ಇಲ್ಲ, ಕೆಟ್ಟದನ್ನ ಮಾಡ್ತಾ ಇಲ್ಲ, ಸದಾ ನಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನೇ ನಾವು ತುಂಬಿಕೊಂಡಿದೀವಿ ಅಂದಾಗ ಏನಾಗುತ್ತೆ ಅಂದ್ರೆ ಸಕಾರಾತ್ಮಕ ಊರ್ಜೆ, ಅಂದ್ರೆ ಭಗವಂತ ಸದಾ ನಮ್ ಜೊತೆಗಿರ್ತಾರೆ, ಗುರುವಾಗಿ, ಮಾರ್ಗದರ್ಶನವಾಗಿ, ನೆರಳಾಗಿ, ಹಾಗೆ ನಮ್ಮ ಕೈ ಹಿಡಿದು ನಡೆಸುವ ಗುರುವಾಗಿ ನಮ್ಮ ಜೊತೆಗೆ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಎಂತಹ ಕೆಟ್ಟ ಕರ್ಮಗಳೇ ಪಾಪಗಳೇ ನಮ್ಮನ್ನ ಕಾಡ್ತಾ ಇದ್ರು ಸಹ ಆ ಗುರುವು ನಮ್ಮ ಜೊತೆಗಿರೋದ್ರಿಂದ ಅವುಗಳು ನಮ್ಮ ಬಳಿಗೆ ಬಂದು ನಮ್ಗೆ ಏನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಆ ಗುರುವು ಅದಕ್ಕೆ ಬೇರೆಯದ್ದೊಂದೇ ಮಾರ್ಗವನ್ನ ಸೂಚಿಸಿ ಅದರ ದಾರಿಯನ್ನ ತಪ್ಪಿಸಿರ್ತಾರೆ. ಅಂದ್ರೆ ನಾವ್ ಎಷ್ಟೋ ಕೆಟ್ಟದನ್ನ ಮಾಡಿದೀವಿ, ಅದರ ಫಲವಾಗಿ ನಾವು ಈ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳನ್ನ ಎದುರಿಸ್ತಾ ಇದೀವಿ, ಇಲ್ಲ ಅಂತಲ್ಲ. ಆದ್ರೆ ನಾವು ಗುರುವಿನ ಧ್ಯಾನ ಮಾಡೋದ್ರಿಂದ, ಒಳ್ಳೆಯ ಕೆಲಸವನ್ನ ಮಾಡೋದ್ರಿಂದ, ಒಳ್ಳೆಯ ಉದ್ದೇಶವನ್ನ ಹೊಂದೋದ್ರಿಂದ, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಳೋದ್ರಿಂದ, ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನಾವು ಮಾಡಿರುವ ಕೆಟ್ಟ ಕರ್ಮಗಳಿಂದಲೇ ನಮಗೆ ಜೀವನದಲ್ಲಿ ಕೆಟ್ಟದ್ದು ಸಿಕ್ಕಿದೆ ಅನ್ನೋ ಪಶ್ಚಾತ್ತಾಪದ ಭಾವನೆಯಿಂದ ನಾವು ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ಳೋದ್ರಿಂದ ಆ ಭಗವಂತ ನಮ್ಮ ಜೊತೆಗೆ ನಿಂತು ನಮ್ಗೆ ಆ ಪಾಪಗಳು ತಟ್ಟದೇ ಇರೋ ರೀತಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಆ ಗುರು 99ರಷ್ಟು ಭಾಗವನ್ನ ಅವರ ಮೇಲೆ ನಮ್ಮ ಪಾಪದ ಹೊರೆಯನ್ನ ತಗೊಂಡು ನಮ್ಗೆ ಒಂದರಷ್ಟು ಅನುಭವಿಸ್ಲಿಕ್ಕೆ ಬಿಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಆ ಒಂದರಷ್ಟು ಯಾಕೆ ಅನುಭವಿಸ್ಲಿಕ್ಕೆ ಬಿಡ್ತಾರೆ ಅಂದ್ರೆ ನಾವು ಮುಂದೆ ಯಾವತ್ತೂ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದೇ ಅವ್ರ ಉದ್ದೇಶ ಆಗಿರುತ್ತೆ. ಆ ಒಂದರಷ್ಟು ಕಷ್ಟ ಸಮಸ್ಯೆಯ ಭಾಗವನ್ನು ಸಹ ನಮಗೆ ಅನುಭವಿಸ್ಲಿಕ್ಕೆ ಆಗದೆ ನಾವು ಒದ್ದಾಡ್ತಾ ಇರ್ತೀವಿ ಅಷ್ಟೇ ಸ್ನೇಹಿತರೆ. ಅಂದ್ರೆ ನಾಸ್ತಿಕರಪ್ಪ, ನಾವು ಭಗವಂತನ ಪೂಜೆ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ, ನಮ್ಗೆ ನಂಬಿಕೆ ಇಲ್ಲ, ನಮ್ಮ ಹಣೆ ಬರದಲ್ಲಿ ಇದ್ದಿದ್ದೇ ಆಗತ್ತೆ, ಕೆಟ್ಟ ಕೆಲಸವನ್ನ ಮಾಡ್ತಾ ಮತ್ತೆ ಕೆಟ್ಟ ಉದ್ದೇಶವನ್ನ ಹೊಂದಿ ಯಾವ ರೀತಿ ಕೆಟ್ಟ ಕರ್ಮವನ್ನ ವೃದ್ಧಿ ಮಾಡ್ಕೊಳ್ತಾರೋ ಅಂಥವ್ರಿಗೆ ಏನಾಗತ್ತೆ ಅಂದ್ರೆ ಎಂಥ ದೇವರು ಸಹ ಅವರಿಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಅವರ ಒಳಗಿನ ಉದ್ದೇಶವೇ ಕೆಟ್ಟದಿದೆ ಅಲ್ವಾ. ಅವ್ರು ಯಾವಾಗ್ಲೂ ಒಳಗಿನಿಂದ ಯಾವಾಗ್ಲೂ ನಾನು ಸರಿಯಾಗಬೇಕು, ಸರಿಯಾದ ದಾರಿಯಲ್ಲಿ ಸಾಗಬೇಕು, ಒಳ್ಳೇದನ್ನೇ ಮಾಡ್ಬೇಕು ಅಂತೇಳಿ ಅವರೇ ಬಯಸ್ತಾ ಇಲ್ಲ. ಹಾಗಾಗಿ ಅವರಿಗೆ ಯಾವತ್ತೂ ಆ ಒಳ್ಳೇದು ಸಿಗೋದೇ ಇಲ್ಲ ಸ್ನೇಹಿತರೆ. ಆದ್ರೆ ನಾವ್ ಅನ್ಕೊಳ್ತಾ ಇದೀವಿ ನಾವು ಒಳ್ಳೇದನ್ನ ಮಾಡ್ಬೇಕು, ಒಳ್ಳೇದನ್ನ ಬಯಸ್ಬೇಕು, ಒಳ್ಳೇದನ್ನ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದೀವಿ ಅಂದಾಗ ಖಂಡಿತ ನಮ್ಗೆ ಒಳ್ಳೇದು ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಮನಸ್ಸಿನ ಉದ್ದೇಶವನ್ನ ಭಗವಂತ ನೋಡ್ತಾನೆ, ತೂಗಿ ಅಳೆದು ನಮ್ಗೆ ಅದರ ಫಲವನ್ನ ಕೊಡ್ತಾರೆ ಸ್ನೇಹಿತರೆ. ಇಲ್ಲಿ ವಿಧಿಯಾಟದ ಮುಂದೆ ಏನೂ ನಡೆಯೋದಿಲ್ಲ. ವಿಧಿ ನಿಯಮದಂತೆ ನಮ್ಮ ಹಣೆ ಬರದಲ್ಲಿ ಏನ್ ಬರ್ದಿದೆಯೋ ಅದು ನಮ್ಗೆ ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಭಗವಂತನ ಆರಾಧನೆಯನ್ನ ಮಾಡೋದ್ರಿಂದ, ಗುರುವಿನಲ್ಲಿ ಶರಣಾಗೋದ್ರಿಂದ ಅದರ ಪ್ರಮಾಣ ಮಾತ್ರ ಖಂಡಿತವಾಗಿ ತಗ್ಗುತ್ತೆ ಸ್ನೇಹಿತರೆ. 16 ವರ್ಷಕ್ಕೆ ನಮ್ಗೆ ಸಾವು ಬರುತ್ತೆ ಅಂತೇಳಿ ನಮ್ಮ ವಿಧಿ ಲಿಖಿತದಲ್ಲಿ ಬರ್ದಿದ್ರು ಕೂಡ ಅದನ್ನ ನಾವಿಲ್ಲಿ ಗೆಲ್ಬಹುದು, ಒಳ್ಳೆಯ ಕರ್ಮದಿಂದ, ಒಳ್ಳೆಯ ಉದ್ದೇಶದಿಂದ, ಗುರುನಾಮ ಸ್ಮರಣೆಯಿಂದ ಸ್ನೇಹಿತರೆ. ಅದು ಕೂಡ ಇಲ್ಲಿ ನಡೆಯುತ್ತೆ, ಇಲ್ಲ ಅಂತ ಅಲ್ಲ. ಆದ್ರೆ ಆ ನಂಬಿಕೆ ನಮ್ಮಲ್ಲಿರ್ಬೇಕು, ಆ ಪರಿವರ್ತನೆ ನಮ್ಮಿಂದ ಆಗ್ಬೇಕು. ಆ ಪಶ್ಚಾತ್ತಾಪದ ಭಾವದಿಂದ ನಾವು ಗುರುವಿನ ಪಾದಗಳಿಗೆ ಶರಣಾದಾಗ ಖಂಡಿತ ನಮ್ಮ ಹಣೆಯ ಬರಹ ಕೂಡ ಬದಲಾಗತ್ತೆ ಸ್ನೇಹಿತರೆ. ಇಲ್ಲಿ ಭಗವಂತ ಕರುಣಾಮಯ, ದಯಾಮಯ, ಪ್ರೇಮಮಯನಾಗಿದ್ದಾನೆ. ಅವನು ನಮ್ಗೆ ಯಾವುದಾದ್ರೂ ರೀತಿಯಲ್ಲಿ ಯಾವುದಾದ್ರೂ ಗಳಿಗೆಯಲ್ಲಿ ಒಂದು ಒಳ್ಳೆಯ ಪರಿವರ್ತನೆಯನ್ನ ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆ ನಮ್ಮಲ್ಲಿದ್ರೆ ಖಂಡಿತ ಆ ಪರಿವರ್ತನೆಗೆ ನಾವು ಒಳಪಡ್ತೀವಿ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಇದೇ ನನ್ನ ಜೀವನ ಅಂತೇಳಿ ಯಾವತ್ತೂ ಒಪ್ಕೊಳಕ್ ಹೋಗ್ಬೇಡ್ರಿ. ಖಂಡಿತ ಇದನ್ನ ಮೀರಿಯೂ ಕೂಡ ಆ ಭಗವಂತ ನನಗೆ ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಯಾಕಂದ್ರೆ ನಾನು ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೊಂಡಿದ್ದೀನಿ, ಆ ಗುರುವಿನ ಶರಣದಲ್ಲಿ ನಾನು ಸಾಕ್ತಾ ಇದ್ದೀನಿ, ಅವರ ಮಾರ್ಗದರ್ಶನದಲ್ಲಿ ನಾನು ಹೋಗ್ತಾ ಇದ್ದೀನಿ. ಖಂಡಿತ ಆ ಗುರು ನಮ್ಮ ಕೈಯನ್ನ ಬಿಡೋದಿಲ್ಲ. ನಮ್ಮ ನೀಚಾತಿ ನೀಚ ಪಾಪಗಳನ್ನ ಸಹ ನಾನು ಬರ್ಸ್ಕೊಳ್ತೀನಿ, ನಿಮ್ಗೆ ನೀವು ಬಯಸುವ ಜೀವನವನ್ನ ಕೊಡ್ತೀನಿ ಅಂತ ಹೇಳಿ ಬಾಬಾ ಹೇಳಿದ್ದಾರೆ ಅಂದ್ರೆ ಆ ಭರವಸೆಯ ಮೇಲೆ ನಾವು ಅಷ್ಟೇ ದೃಢವಾಗಿ ನಿಲ್ಬೇಕು. ಖಂಡಿತ ಆಗ ಅದು ಸಚೇತವಾಗಿ ನಮಗೆ ಫಲವಾಗಿ ಸಿಗತ್ತೆ ಸ್ನೇಹಿತರೆ. ನಮ್ಗೆ ಏನ್ ಸಿಕ್ಕಿದೆಯೋ ಅದನ್ನೇ ಒಪ್ಕೊಂಡು ಬದುಕಬೇಕು ಅಂತನೂ ಏನಿಲ್ಲ.
ಬದುಕಬಾರ್ದು ಅಂತನೂ ಇಲ್ಲ. ತಪ್ಪ್ಯಾವುದು ಸರಿ ಯಾವುದು ನಿರ್ಣಯ ಮಾಡುವ ಅಧಿಕಾರವನ್ನು ಸಂಪೂರ್ಣವಾಗಿ ಆ ಭಗವಂತ ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ಸರಿಯಾದ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಗುರುವಿನ ಕೈ ಹಿಡಿದು ಸಾಗೋದು ಸರಿಯೋ, ಇಲ್ಲ ಅಂದ್ರೆ ಏ ನಮ್ಮ ಹಣೆಯ ಬರಹ ಅಂತೇಳಿ ಕೆಟ್ಟದನ್ನೇ ಆಲೋಚನೆ ಮಾಡಿಕೊಂಡು, ಕೆಟ್ಟದನ್ನೇ ಬಯಸ್ತಾ, ಕೆಟ್ಟ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ರಾಕ್ಷಸತ್ವದ ಕೈ ಹಿಡಿದು ನಡೆಯೋದು ಸರಿಯೋ, ಇವೆರಡರ ಆಯ್ಕೆಯನ್ನ ಭಗವಂತ ನಮಗೆ ಬಿಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಯಾವುದನ್ನಾದ್ರೂ ಸಹ ನಿಸ್ಸಂಕೋಚವಾಗಿ ಆಯ್ಕೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಆಯ್ಕೆಯ ಭಾರವನ್ನ ಸಂಪೂರ್ಣವಾಗಿ, ಆಯ್ಕೆಯ ಸ್ವತಂತ್ರವನ್ನ ಸಂಪೂರ್ಣವಾಗಿ ಭಗವಂತ ನಮ್ಮ ಮೇಲೆ ಬಿಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಖಂಡಿತ ಬಾಬಾ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ನಂಬಿದ್ದೀರಾ, ಅವರ ಶರಣದಲ್ಲಿ ಹೋಗಿದ್ದೀರಾ, ಗಟ್ಟಿಯಾಗಿ ಅವರ ಪಾದಗಳನ್ನ ಹಿಡ್ಕೊಳ್ರಿ. ಬಾಬಾ ಅಂತೇಳಿ ಒಳ ಮನಸ್ಸಿನಿಂದ ಕೂಗ್ರಿ. ಇನ್ನ ಪ್ರಪಂಚದಲ್ಲಿ ಯಾರ್ಯಾರೋ ಹೇಗೇಗೋ ಬದುಕ್ತಾ ಇದ್ದಾರೆ ಸುಖವಾಗಿ ಅಂತೇಳಿ ಆ ಭ್ರಮೆಯಲ್ಲಿ ಬೀಳ್ಬೇಡ್ರಿ. ಅದೊಂದು ಭ್ರಮೆ ಅಷ್ಟೇ, ಅದು ಒಂದು ಮಾಯೆ. ವಾಸ್ತವ ಸತ್ಯ ಅದ್ರೊಳಗೆ ಹೋದಾಗ ಮಾತ್ರ ನಮಗೆ ಗೊತ್ತಾಗತ್ತೆ, ಅವರನ್ನ ಕೇಳಿದಾಗ ಮಾತ್ರ ನಮಗೆ ಗೊತ್ತಾಗತ್ತೆ ಅವ್ರ ಹಿಂದೆನೂ ಕಷ್ಟ ಇದೆ ಅಂತೇಳಿ. ಹಾಗಾಗಿ ಕಣ್ಣಿಗೆ ಕಾಣೋದೆಲ್ಲವೂ ಸತ್ಯವಲ್ಲ. ಹಾಗಾಗಿ ನಮ್ಮೊಳಗಿರುವ ನಮ್ಮನ್ನ ನಾವು ಮೊದಲು ಜಾಗೃತಗೊಳಿಸ್ಕೊಳ್ಬೇಕು. ನಮ್ಮೊಳಗಿನ ಒಂದು ಸಕಾರಾತ್ಮಕವಾದ ದೃಢವಾದ ಭಾವದಿಂದ ಗುರುವಿಗೆ ಶರಣಾಗಬೇಕು. ಖಂಡಿತ ಆ ಗುರುವು ನಮ್ಮ ಕೈ ಹಿಡಿದು ನಡೆಸುತ್ತಿರುವ ಅನುಭವ ಅನುಭೂತಿ ಸಾಕ್ಷಾತ್ತಾಗಿ ಆಗೇ ಆಗತ್ತೆ ಸ್ನೇಹಿತರೆ. ಮಾಹಿತಿ ನಿಮ್ಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.